ಪಾನಿಪುರಿ, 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 ಪಾನಿಪುರಿ ತಕೊಳ್ಳಿ, ಪಾನಿಪುರಿ. ಹುಳಿ ಹುಳಿ, ಖಾರ ಖಾರ, ರುಚಿ ರುಚಿ ಪಾನಿಪುರಿ, ಪಾನಿಪುರಿ. ಬನ್ನಿ ಬನ್ನಿ ಬನ್ನಿ, ನಿಮ್ಮ ಮನೆ ಹತ್ರ ಪಾನಿಪುರಿ ಬಂದಿದೆ. ಹುಳಿ ಹುಳಿ, ಖಾರ ಖಾರ ಪಾನಿಪುರಿ. ಪಾನಿಪುರಿ ಇದೆ, ಮಸಾಲ ಪುರಿ ಇದೆ, ಬೇಲ್ಪುರಿ ಇದೆ. ಯಾವುದು ಪುರಿ ಬೇಕು ಬನ್ನಿ ತಗೊಳ್ಳಿ. ಪಾನಿಪುರಿ ತಗೊಳ್ಳಿ, ಪಾನಿಪುರಿ. ಹಾಯ್, ಪಾನಿಪುರಿ. ಪಾನಿಪುರಿ ತಿಂದಿಲ್ದೆ ತುಂಬಾ ದಿನ ಆಗಿದೆ. ವಾವ್, ಈ ಅಂಕಲ್ ಪಾನಿಪುರಿ ಜೊತೆಗೆ ಮತ್ತೆ ಯಾವುದೆಲ್ಲ ಪೂರಿ ಮಾರ್ತಾ ಇದೆ. ಪಾನಿಪುರಿ ಇದೆ ಅಂತೆ, ಬೇಲ್ಪುರಿ ಇದೆ ಅಂತೆ, ಮತ್ತೆ ಏನೆಲ್ಲ ಹೇಳಿದ್ರಪ್ಪ. ಅಜ್ಜಿ ಅಜ್ಜಿ, ಇಲ್ಲಿ ನೋಡಿ ಅಜ್ಜಿ, ಪಾನಿಪುರಿ ಮಾಮ, ನನ್ಗೆ ಪಾನಿಪುರಿ ಕೊಡ್ಸು ಅಜ್ಜಿ. ಏನು ಪಾನಿಪುರಿನಾ? ತಿಕ್ಕ ಮುಚ್ಕೊಂಡ್ ನಡಿಯಲ್ಲ. ನಿನ್ಗೆ ಪಾನಿಪುರಿ ಅಂತ ಪಾನಿಪುರಿ, ಮತ್ತೇನ್ ಬೇಡನ? ಅವತ್ತು ನೀನು ಅಂಗಡಿಗೆ ಹೋಗಿ ಗೋಬಿ ಮಂಚೂರಿ ತಿನ್ಕೊಂಡು ಬಂದಿದ್ದು. ಗೋಬಿ ಮಂಚೂರಿ ತಿನ್ಕೊಂಡು ಬಂದು ಮನೆಗೆ, ಅವತ್ತು ಏನಾಗಿದ್ದೆ ನಿನ್ಗೆ ನೆನಪಿಲ್ಲನ? ಹೊಟ್ಟೆ ನೋವು ಅಂತ ಆ ತರ ಮಾಡಿದ್ಯಾ ನೀನ್. ಇಡೀ ದಿನ ಟಾಯ್ಲೆಟ್ ಅಲ್ಲೇ ಇದ್ಯಾ, ಬೇದಿ ವಾಂತಿ ಎಲ್ಲ ಶುರು ಆಗಿದ್ದು ನಿನ್ಗೆ ನೆನಪಿಲ್ಲನ? ಆ ದಿನ ನಿನ್ಗೆ ಹಾಸ್ಪಿಟಲ್ಗೆ ತಗೊಂಡು ಹೋಗಿ ಅಡ್ಮಿಟ್ ಮಾಡಿದ್ದು. ಅವತ್ ನೀನ್ ಏನ್ ಹೇಳಿದ್ಯಾ? ಏನ್ ಹೇಳಿದ್ಯಾ? ನಾನ್ ಗೋಬಿ ಮಂಚೂರಿ ಪಾನಿಪುರಿ ಏನು ತಿನ್ನಲ್ಲ ಅಜ್ಜಿ, ಇನ್ಮೇಲೆ ಹೊರಗಡೆದು ಫುಡ್ ಏನು ತಿನ್ನಲ್ಲ ನಾನು, ಮನೆಯಲ್ಲೇ ತಿಂತೀನಿ ಅಂತ ಹೇಳಿ ಇವಾಗ ಮತ್ತೆ ಪಾನಿಪುರಿ ಅಂತ ಹೇಳ್ತೀಯಾ? ಏನ್ ಅಜ್ಜಿ ನೀನು, ಅವತ್ತಿಂದು ಮಾತು ಬಿಟ್ಬಿಡು. ಅವತ್ತು ಮಿಸ್ ಆಗಿ ಹಂಗಾಗಿದ್ದು. ಅವತ್ತು ನಂದು ಇಮ್ಯೂನ್ ಸಿಸ್ಟಮ್ ಸರಿ ಇರ್ಲಿಲ್ಲ, ಅದಕ್ಕೆ ಬೇದಿ ವಾಂತಿ ಎಲ್ಲ ಆಗಿದ್ದು. ನಾನು ಅವತ್ತು ಹೇಳಿದ್ದೆ ಹೌದು. ನೀನೇ ಹೇಳು, ನಾನು ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ತಿಂದಿಲ್ದೆ ಎಷ್ಟು ದಿನ ಆಗಿದೆ? 2 ತಿಂಗಳು ಆಯ್ತು ನಾನು ಏನು ತಿಂದಿಲ್ಲ ಹೊರಗಡೆದ ಫುಡ್. ಇವಾಗ ಈ ಅಂಕಲ್ ಪಾನಿಪುರಿ ಮಾರಕ್ ಬಂದಿದೆ, ಇದು ನೋಡಿ ನನ್ನ ಬಾಯಿಂದ ಹುಳಿ ಹುಳಿ ನೀರು ಬಂತು. ನಂಗ್ ಗೊತ್ತಿಲ್ಲ, ನನ್ಗೆ ಇವಾಗ ತಿನ್ಲೇಬೇಕು, ನನ್ಗೆ ಕೊಡ್ಸು. ಸುಮ್ಮನೆ ಕೊಡ್ಸಿದ್ರೆ ಆಯ್ತು, ಇಲ್ಲಾಂದ್ರೆ ನೋಡ್ ನೀನು. ಅಯ್ಯಯ್ಯಯ್ಯಯ್ಯ, ಏ ರಾಜು, ಭಾರಿ ಭಾರಿ ಆಯ್ತು ನಿಂದು. ನಿನ್ಗೆ ಒಳ್ಳೆ ರೀತಿಯಿಂದ ಹೇಳಿದ್ರೆ ಕೇಳಲ್ಲ. ಇವಾಗ ನೋಡಿ ಏನ್ ಮಾಡ್ತೀನಿ ಅಂತ. ನಡಿಯ, ಸೀದಾ ಮನೆಗೆ ನಡಿ ಬಾ. ಅಜ್ಜಿ, ಏನಜ್ಜಿ ನೀನು ಜೋರ್ ಮಾಡ್ತೀಯ ನನಗೆ? ನಾನು ಏನ್ ಮಾಡ್ದೆ ಅಂತ? ಒಂದು ಪಾನಿಪುರಿ ಕೇಳಿದ ಅಷ್ಟೇ. 20 ರೂಪಾಯಿನ 30 ರೂಪಾಯಿನ?
ಪಾನಿಪುರಿ ತಿಂದಿದ್ರೆ ಹಂಗೇನು ಆಗಲ್ಲ. ಅದ್ರಲ್ಲಿ ಇರೋದು ಬರೀ ಅದು ಪಾನಿಪುರಿಲಿ ಇರೋದು ಶುಂಠಿ, ಬೆಳ್ಳುಳ್ಳಿ, ಮತ್ತೆ ನೀರು, ಹುಣಸೆ ಹಣ್ಣು, ಮತ್ತೆ ಉಪ್ಪು, ಖಾರ ಅದೆಲ್ಲ ಇರೋದು. ಮತ್ತೆ ಏನಾಗ್ತಾರೆ ನಂಗೆ ಗೊತ್ತಿಲ್ಲ, ಅದೇ ಇರೋದು. ಅದು ಶುಂಠಿ, ಜೀರಿಗೆ ಎಲ್ಲ ದೇಹಕ್ಕೆ ಒಳ್ಳೇದು ಅಜ್ಜಿ. ತಿಂದ್ರೆ ಆಂಟಿಬಯೋಟಿಕ್ ಅದು. ಶುಂಠಿ, ಶುಂಠಿ ಅಂದ್ರೆ ಆಂಟಿಬಯೋಟಿಕ್, ನಿಂಗೆ ಗೊತ್ತಿಲ್ಲ. ನನ್ಗೆ ಶಾಲೆಯಲ್ಲಿ ಹೇಳಿದ್ರು, ದಿನ ಸ್ವಲ್ಪ ಸ್ವಲ್ಪ ಶುಂಠಿ ತಿನ್ನಿ, ಅದು ಆಂಟಿಬಯೋಟಿಕ್ ಅಂತ. ನನಗೆ ಇವಾಗ ಪಾನಿಪುರಿ ಕೊಡ್ಸು. ಅವತ್ತು ಗೋಬಿ ಮಂಚೂರಿ ತಿಂದಿದ್ದು, ಗೋಬಿ ಮಂಚೂರಿ ತಿಂದು ಹಂಗಾಗಿದ್ದು. ಈಗ ನಂಗೆ ಗೊತ್ತಿಲ್ಲ, ಪಾನಿಪುರಿ ನಾನೀಗ ತಿನ್ನಲೇಬೇಕು, ನಂಗೆ ಆಸೆ ಆಗ್ತಿದೆ. ಥ, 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 ಏನ್ ರಾಜು ನೀನು ಎಷ್ಟು ಹಠ ಮಾಡ್ತೀಯಾ? ಸಾಯ್ಲಿ ಅತ್ಲಾಗೆ, ಬಾ ಕೊಡಿಸ್ತೀನಿ. ಎಸ್ ಅಜ್ಜಿ, ಕೊಡಿಸ್ತೀಯಾ? ಬಾ ಬಾ. ನಾನು ಜಾಸ್ತಿ ಬೇಡ ನನಗೆ, 30 ರೂಪಾಯಿ ಕೊಡು ಸಾಕು, ತಿಂದು ಹೋಗ್ತಾ ಇರ್ತೀನಿ. ಬಾ. ಆಹಾಹಾಹಾಹಾ. ಈ ಹುಡುಗನಿಗೆ ಕೊಡಿಸ್ತೀನಿ ಅಂತ ಹೇಳಿದ್ರೆ ಹೆಂಗ್ ಮಾತಾಡ್ತಾನೆ ನೋಡಿ ಇವನು. ಬಾ, ಹಂಗೆ ಹೆಂಗೆ ಅಂತ ಮಾತಾಡ್ತಾನೆ. ಲೋ ರಾಜು, ಫಸ್ಟ್ ನೆಟ್ಟಾಗಿ ಮಾತಾಡೋದ್ ಕಲಿ. ನಾನು ನಿನ್ಗಿಂತ ದೊಡ್ಡ ನಾನು, ನಾನು ನಿನ್ನ ಅಜ್ಜಿ ನಾನು. ನೀನ್ ನನಗೆ ಏಕವಚನದಲ್ಲಿ ಮಾತಾಡ್ತೀಯನ? ಬಾ, ಹೋಗು, ಹಂಗೆ ಹಿಂಗೆ ಅಂತ ಏಕವಚನದಲ್ಲಿ ಮಾತಾಡಿದ್ಯಾ ನೋಡು, ಎಲ್ಲರ ಥರ ನೀನು ಆಗ್ಬೇಡ. ರೆಸ್ಪೆಕ್ಟ್, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡಬೇಕು. ಮೊದಲು ರೆಸ್ಪೆಕ್ಟ್ ಕೊಡು, ರೆಸ್ಪೆಕ್ಟ್ ಕೊಡೋದಕ್ಕೆ ಅದೆಂತದ ರೆಸ್ಪೆಕ್ಟ್ ಏನದು, ಅದು ಕೊಡೋದು ಕಲ್ತ್ಕೋ ನನ್ನ ಮಗನೇ. ನಿನಗೆ ಬಾರ್ಸ್ತೀನಿ ನೋಡು. ಬಾ ಅಂತ ಹೇಳ್ತೀಯ, ನಡಿ ಅಂತ ಹೇಳ್ತೀಯ, ಬನ್ನಿ ಅಂತ ಹೇಳ್ಬೇಕು. ಬನ್ನಿ ಅಜ್ಜಿ, ಹೋಗಿ ಅಜ್ಜಿ, ಹಿಂಗೆ ಹೇಳ್ಬೇಕು. ಹೇ, ಏನ್ ಅಜ್ಜಿ ನೀವು? ನಾನ್ ನಿಮ್ಗೆ ಹಿಂಗೆ ಪ್ರೀತಿಯಲ್ಲಿ ಹೇಳಿದ್ದು. ಹಿಂಗೆ ಪ್ರೀತಿಯಲ್ಲಿ ಕೂಡ ಹೇಳ್ಬಾರ್ದಾ? ಸರಿ ಸರಿ, ಬಾ, ಪಾನಿಪುರಿ ಕೊಡಿಸ್ತೀನಿ ಇವಾಗ. ತಿನ್ನಂತೆ ಹೋಗೋಣ, ಲೇಟ್ ಆಗತ್ತೆ ಮತ್ತೆ. ಹ್ಞೂ ಅಜ್ಜಿ, ಹಿಪ್ ಹಿಪ್ ಹುರ್ರೇ! ಎಸ್ ಫ್ರೆಂಡ್ಸ್, ಇವತ್ತು ನಾನು ಪಾನಿಪುರಿ ತಿಂತೀನಿ. ಫ್ರೆಂಡ್ಸ್, ನನಗೆ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ. ನಿಮ್ಗೆ ಪಾನಿಪುರಿ ಇಷ್ಟನಾ, ಮಸಾಲಾ ಪುರಿ ಇಷ್ಟನಾ, ಬೇಲ್ಪುರಿ ಇಷ್ಟನಾ, ದಹಿ ಪುರಿ ಇಷ್ಟ? ಯಾವುದು ಪುರಿ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.